ಗಜೇಂದ್ರಗಡ ತಾಲೂಕಿನ ಕುಂಟೋಜಿ ಗ್ರಾಮ ಪಂಚಾಯತ್ ಹೊರವಲಯದ ಬೆಣಚಮಟ್ಟಿ ಕೆರೆಯಲ್ಲಿ ಹೆಗ್ಗಿಲ್ಲದೆ ನಡೀತಿದೆ ಅಕ್ರಮ ಮರಳು ಗಣಿಗಾರಿಕೆ. ಕಣ್ಮುಂದೆ ಗಾಡಿಗಳು ಓಡಾಡ್ತಿದ್ರು ಕಣ್ಮುಚ್ಚಿ ಕುಳಿತ ಅಧಿಕಾರಿ ವರ್ಗದವರು. ರಾಶಿ ರಾಶಿ ಮರಳಿದ್ರು ಸಹ ಅಧಿಕಾರಿಗಳ ಕಣ್ಣಿಗೆ ಕಾಣಿಸ್ತಿಲ್ಲ ಮರಳಿನ ರಾಶಿಗಳು. ಅಕ್ರಮ ಗಣಿಗಾರಿಕೆಗಿದೆಯಾ ಅಧಿಕಾರಿಗಳ ಸಾಥ್? ಇನ್ನಾದ್ರೂ ಅಕ್ರಮ ಗಣಿಗಾರಿಕೆಗೆ ಬೀಳುತ್ತಾ ಬ್ರೇಕ್? ದಿನೇ ದಿನೇ ಭೂತಾಯ ಒಡಲಿಗೆ ಕೈ ಹಾಕ್ತಿದ್ದಾರೆ ಭೂಗಳ್ಳರು. ಎಲ್ಲ ಗೊತ್ತಿದ್ದು ಕಣ್ಮುಚ್ಚಿ ಕುಳಿತ ಆಡಳಿತ ವರ್ಗ. ಎಸ್, ಗಜೇಂದ್ರಗಡ ತಾಲೂಕಿನ ಕುಂಟೋಜಿ ಗ್ರಾಮ ಪಂಚಾಯಿತಿಯ ಹೊರವಲಯದ ಬೆಣಚಮಟ್ಟಿ ಎಂಬ ಕೆರೆಯಲ್ಲಿ ಹೆಗ್ಗಿಲ್ಲದೆ ನಡೀತಾ ಇದೆ ಅಕ್ರಮ ಮರಳು ಗಣಿಗಾರಿಕೆ. ಇಲ್ಲಿ ಅಧಿಕಾರಿಗಳ ಕಣ್ಮುಂದೆ ಸಹ ಮರಳಿನ ಗಾಡಿಗಳು ಓಡಾಡಿದ್ರು ಕೂಡ ಕ್ಯಾರೆ ಅನ್ನೋರಿಲ್ಲ. ಈ ಅಕ್ರಮ ಗಣಿಗಾರಿಕೆಗೆ ಯಾವಾಗ ಬೀಳುತ್ತೆ ಬ್ರೇಕ್ ಅನ್ನೋದೇ ಸಾರ್ವಜನಿಕ ವಲಯದಲ್ಲಿ ಹುಟ್ಟುಕೊಂಡ ಪ್ರಶ್ನೆಯಾಗಿದೆ. ಅಕ್ರಮ ಗಣಿಗಾರಿಕೆಯ ಗಾಡಿಗಳು ಹಗಲು ರಾತ್ರಿ ಅನ್ನದೇ ಬೇಕಾಬಿಟ್ಟಿಯಾಗಿ ಓಡಾಡ್ತಾ ಇವೆ. ಅಧಿಕಾರಿಗಳು ಇದೆಲ್ಲ ಗೊತ್ತಿದ್ರು ಸಹ ಗೊತ್ತಿಲ್ಲದಂತೆ ಜಾಣ ಕುರುಡನ್ನ ಪ್ರದರ್ಶಿಸಿದ್ದಾರೆ.